ಒಂದ್ ಏನ್ ಮಾಡೇವ ನಾವೀಗ? ಸರ್ಕ್ಯೂಟ್ ಮಾಡೇವ್. ಹೌದು. ಈ ಸರ್ಕ್ಯೂಟ ಏನ್ ತೊಗೊಂಡವು? ಒಂದ್ ಬ್ಯಾಟ್ರಿ ಸೆಲ್ ತೊಗೊಂಡವ, ಒಂದ್ ಬಲ್ಬ್ ತೊಗೊಂಡವ, ಆಮೇಲೆ ವಾಹಕ ತಂತಿ ತೊಗೊಂಡವ, ಒಂದ್ ಶುಷ್ಕ ಕೋಶ ತೊಗೊಂಡವ. ಶುಷ್ಕ ಕೋಶದ ಧನಾಗ್ರಕ್ಕ ಮತ್ತು ಋಣಾಗ್ರಕ್ಕ ತಂತಿ ಜೋಡಿಸೇವಿ. ಹಂಗ ಬಲ್ಬಿನ ಧನಾಗ್ರ ಮತ್ತು ಋಣಾಗ್ರಕ್ಕೆ ಏನ್ ಮಾಡೇವಿ ಈಗ? ತಂತಿ ಜೋಡಿಸೇವಿ. ಹೌದು. ಈಗ ಇವೆರಡೂ ಕುಡಿದು ಅಂತಂದ್ರ ಬಲ್ಬ್ ಏನಾಕತಿ? ಅಂದ್ರ ಈ ತಂತಿ ಏನಿದು? ವಾಹಕ. ವಾಹಕ ಅಂದ್ರ ತಮ್ಮ ಮೂಲಕ ವಿದ್ಯುತ್ತನ್ನು ಪ್ರವಹಿಸಲು ಬಿಟ್ಟು ಕೊಡುವಂತ ವಸ್ತುಗಳು. ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಪ್ರವಹಿಸಲು ಬಿಟ್ಕೊಡ್ತಾವ ಅವಕ್ಕೆ ಏನಂತ ಕರಿತಾವ? ವಾಹಕ ಅಂತ ಕರಿತಾವ. ಯಾವ ಹೋಗೋದಿಲ್ಲ ಅವಕ್ಕ ಅವಾಹಕ ಅಂತ ಹೇಳಿ ಕರಿತಾವ. ಹೌದು. ಈಗ ಮೊದಲು ಏನೈತಿ ನಮ್ದು? ಚಾವಿ. ಇಲ್ಲಿ ಏನೇನದಾವು? ಚಾವಿ, ರಬ್ಬರ, ಪ್ಲಾಸ್ಟಿಕ್ ಇಂಚ್ ಪಟ್ಟಿ, ಕಬ್ಬಿಣದ ಅಳತೆ ಪಟ್ಟಿ, ಆಮೇಲೆ ಬೆಂಕಿ ಕಡ್ಡಿ, ಗಾಜಿನ ಬಳೆ, ಮೊಳೆ, ಅಷ್ಟು ಅದಾವು. ಈಗ ಮೊದಲು ಒಂದೊಂದ ನೋಡೋಣ್ರಿ ನಾವು. ಕಬ್ಬಿಣದ ಮೊಳೆಗೆ ನೋಡೋಣ್ರಿ, ವಿದ್ಯುತ್ ಪ್ರವಹಿಸತ್ತೋ ಇಲ್ಲ ನೋಡೋಣ್ರಿ. ಹೌದು, ಹೈ ಅಂದ್ರ ಏನಿದು? ಚಾವಿ, ಬೀಗದ ಕೀ ಏನಿದು? ವಾಹಕ. ತಮ್ಮ ಮೂಲಕ ವಿದ್ಯುತ್ತನ್ನು ಪ್ರವಹಿಸಲು ಬಿಟ್ಕೊಡಿ. ಅದಕ್ಕೆ ಇದಕ್ಕೆ ಏನಂತ ಕರಿತಾವ? ವಾಹಕ.
ವಾಹಕ.
ಹೌದು, ವಾಹಕ ಆತು. ರಬ್ಬರ್ ನೋಡ್ರಿ, ರಬ್ಬರ ನೀವ ಹೇಳ್ಬೋದು, ರಬ್ಬರ್ ಏನ ಬಿಟ್ಕೊಡುದಿಲ್ಲ, ಅವಾಹಕ.
ಬಿಟ್ಕೊಡೋದಿಲ್ಲ. ವಾಹಕ.
ಹೌದು. ಮುಂದ ನಾವ್ ಏನ್ ತಗೊಳ್ಳೋಣ? ಪ್ಲಾಸ್ಟಿಕ್ ಇಂಚ್ ಪಟ್ಟಿ ತಗೊಂಡ್ರಿ, ಇದು ಅವಾಹಕ.
ಬಿಟ್ಕೊಡೋದಿಲ್ಲ.
ಹೌದು, ಇದು ಅವಾಹಕ. ಇನ್ನ ನೆಕ್ಸ್ಟ್ ಏನ್ ತಗೊಳ್ಳೋಣ ನಾವು? ಕಬ್ಬಿಣದ ತಗೊಂಡ್ರಿ.
ವಾಹಕ.
ಹೌದು, ನೋಡ್ರಿ ಡಿಫ್ರೆನ್ಸ್ ಐತಲ್ಲ ಇಲ್ಲಿ ನಡಕ್ಕೆ. ತಂತಿ ಎರಡು ಕುಡಿಯಲ್ಲ, ತಂತಿ ಕುಡಿದಾವ.
ಇಲ್ರಿ.
ತಂತಿ ಕುಡಿದ್ರು ಏನಾಗೈತೆ? ಬಲ್ಬ್ ಹತ್ತೈತೆ ಅಂತಂದ್ರ ಅಳತೆ ಪಟ್ಟಿ, ಅದು ಸ್ಟೀಲಿನ ಅಳತೆ ಪಟ್ಟಿ, ಇದು ವಾಹಕ.
ವಾಹಕ.
ತಮ್ಮ ಮೂಲಕ ವಿದ್ಯುತ್ತನ್ನು ಏನ್ ಮಾಡೈತಿದ? ಪ್ರವಹಿಸಲು ಬಿಟ್ಕೊಡ್ತದೆ.
ಬಿಟ್ಟು ಕೊಡುತ್ತದೆ.
ಹೌದು. ಇನ್ನು ನೆಕ್ಸ್ಟ್ ಏನ್ ತಗೊಂಡ್ರಿ? ದೀಪದ ಕಡ್ಡಿ ತಗೊಂಡ್ರಿ. ದೀಪದ ಕಡ್ಡಿ ಹಿಡಿದ್ ನೋಡ್ರಿ, ಅವಾಹಕ.
ಅವಾಹಕ.
ಗಾಜಿನ ಬಳೆ ತಗೋರಿ, ಅವಾಹಕ, ಹತ್ತೋದಿಲ್ಲ.
ಅವಾಹಕ.
ಇದು ನೋಡ್ರಿ ಹತ್ತತಿ.
ವಾಹಕ.
ಹೌದು, ವಾಹಕ. ಇನ್ನು ಕಬ್ಬಿಣದ ಮೊಳೆ ತಗೊಳ್ಳೋಣ ನಾವ. ಏನಾಕತ್ ನೋಡ್ರಿ, ಕಬ್ಬಿಣದ ಮೊಳೆ ಸ್ವಲ್ಪ ಜಂಗ್ ತಿಂದಿರ್ತತಲ್ಲ, ಇದು ಜಂಗ್ ತಿಂದಿತ್ತಂದ್ರ ಏನಾಗೋಲ್ಲದ? ಹತ್ತುದಿಲ್ಲ. ಹೌದು, ಹಾ ಈಗ ಐತಿ ನೋಡ್ರಿ. ಹೌದು, ಇಲ್ಲಿ ನೋಡಿ ಡಿಫ್ರೆನ್ಸ್ ಐತಿಲ್ಲ ನಡಕ್ಕೆ ಎರಡಕ್ಕೂ. ಇಲ್ಲಿ ನೋಡಿ ಎರಡು ವೈರ್ ಕುಡಿಯಲಿಲ್ಲ, ಆದ್ರೂನು ಏನಾಗೈತೆ? ಬಲ್ಬ್ ಐತಿ. ಹಂಗಂದ್ರ ಕಬ್ಬಿಣದ ಮೊಳೆನು ಏನ? ವಿದ್ಯುತ್ ವಾಹಕ.
ವಾಹಕ.